ಇಂಥ ಮಳೆಗಾಲದಾಗ ಅವ್ವ ಅಂತಾಳಂತ, ಹೊಟ್ಯಾಗ ಮಗ ಅದಾನ, ಹೊರಗ ಮಳಿ ಹತ್ತೈತಿ, ಎಲ್ಲಾರ ಕಾಲು ಬಿದ್ದ ಜಾಗ ಬಿದ್ದಿಗಿದ್ದೀನಿ ಅಂತೇಳಿ ಅವ್ವ ಎಂತ ಜಪಾನ್ ಮಾಡಿತ್ತಾಳ್ರಿ. ಆ ಕಬರ್ ಇಟ್ಕೊಳ್ಳೋ ಮಂದೇ ಬಾಳ ಕಡಿಮೆ. ಬಿಡ್ಬೇ ನಿನ್ ಗೊತ್ತ ಸುಮ್ಕಿರಪ್ಪ ಅನ್ನೋರ ಬಾಳ. ನಾ ಎಲ್ಲಾರ ಎಡವಿ ಬಿದ್ರ ನನ್ನ ಮಗ ಹೊಟ್ಯಾಗ ಸತ್ಗಿತ್ತಾನಂತ ಮರಿಗ್ಯಾಳ ಮರ ಮರ ಅವ್ವ ಮರಿಗ್ಯಾಳ ಮರ ಮರ. ಏ ಒಂದ ಉದಾಹರಣೆ ಕೊಟ್ಟನ್ ದೈವ, ಹಿಂದ ಗಣಪತಿ ಕುಂತಾನ. ಷಣ್ಮುಖ ಗಣಪತಿಗೆ ಒಂದಿನ ವಾದ ನಡೀತಂತ. ಏನಂತ? ಶಿವನ ಮಾತ ಕೇಳಿ ಇಬ್ರು ಇವ್ರು. ಹಿಂದ್ ಕುಂತ ಗಣಪ, ಇನ್ನೊಬ್ಬ ಷಣ್ಮುಖ. ನಾ ಮೊದಲು ಹುಟ್ಟೇನಿ, ನನ್ನ ಮದ್ವಿ ಮೊದಲು ಮಾಡ ಅಂತ ಗಣಪತಿ. ಎಲ್ಲಿಲ್ಲ, ನಾ ಮೊದಲು ಹುಟ್ಟೇನಿ ಅಂತ ಷಣ್ಮುಖ. ಅವಾಗ ಶಿವ ಒಂದು ಸ್ಪರ್ಧೆ ಇಟ್ಟ ಇಬ್ರು ಮಕ್ಕಳಿಗೆ, ಗಣಪತಿಗೆ ಷಣ್ಮುಖಗೆ ಏನಿಟ್ಟಂದ್ರೆ, ನೋಡಪ್ಪ ಜಗಳ ಮಾಡ್ರಿ ಮಕ್ಕಳಿಬ್ರು, ಯಾರು ದೊಡ್ಡವ ಯಾರು ಸಣ್ಣವ ಅನ್ಬೇಕಾದ್ರೆ ನಿಮ್ಗೊಂದು ಶರ್ತ್, ಈ ಪೃಥ್ವಿ ಯಾರು ದೌಡ್ ಸುತ್ತಿ ಬರ್ತೀರಿ ಅವನ ನನ್ನ ಹಿರಿಯ ಮಗ ಅಂದ ಶಿವ. ನವಿಲು ವಾಹ, ಏ ಇಲ್ಲಿ ಕೊರ್ರ ಕೊರ ಮಾಡಂಗಿಲ್ಲ ನಾ ಆಡುವಾಗ, ಸುಮ್ಮನೆ ಇರ್ಬೇಕಿಲ್ಲ, ದೈವದ ಹೋಗಿ ಕೂತ್ಕೋಬೇಕು. ಷಣ್ಮುಖ ಏನ್ ಮಾಡಿದ, ತನ್ನ ವಾಹನ ನವಿಲನ್ ತಗೊಂಡ ಪೃಥ್ವಿ ಸುತ್ತಾಕ ಹೋದ. ಈ ಹಿಂದೆ ಕುಂತ ಬೆರಿಕಿ ಗಣಪತಿ ಏನ್ ಮಾಡಿದ್ನಂದ್ರ, ಪೃಥ್ವಿ ಬ್ಯಾಡ ಅಂತೇಳಿ ತಂದೆ ತಾಯಿ ಸುತ್ತುವರದ. ನನ್ನ ತಂದೆ ತಾಯಿ ಬಿಟ್ರೆ ಯಾರು ದೊಡ್ಡವ್ರು ನೋಡ್ರಿ. ಅಂತ ಗಣರಾಯ ಗಣನಾಯಕ ವಿಘ್ನ ವಿನಾಶಕ ತಂದೆ ತಾಯಿನ ದೇವ್ರಂದ. ನಾವ್ಯಾಕೆ ಅನ್ಬಾರ್ದ ನರಮಾನವ್ರು? ಬರೀ ಗುಡಿ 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 ಗುಂಡ ತಿರುಗ್ತಾವ್ ನಾವು. ತಂದೆ ತಾಯಿ ಸೇವೆ ಮೊದಲು, ಆಮ್ಯಾಗ ಗುಡಿಯನ್ ದೇವ್ರು. ನನ್ನ ಪ್ರಕಾರ ನಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳ ಎಷ್ಟ ದಿವಸ ದೈವ ನಮ್ಮ ಕೈಯಾಗಿರತಾರ. ನಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳ ಎಷ್ಟ ದಿವಸ ಎಲ್ಲ ನಮ್ಮ ಮಾತು ಕೇಳತಾರ. ಮಕ್ಕಳ ಮದುವೆಯಾದವರೇ ಒಂದ ವರಸದಾಗ ಬ್ಯಾರ್ಯಾಗಿ ಬಿಡತಾರ. ತಂದೆ ತಾಯಿ ನಮ್ಮನಿ ಹೊರಗಿಡತಾರ.
ಮಾಡ್ಕೊಂಬಂದು ಹೆಂಡತಿ ಯಾವ್ದಾರು ಒಂದು ಕಾಯಿಲೆ ಬಂದು ಸತ್ರ ಸತ್ಲ, ಬರೀ ಹದಿನೈದಿಂದ ಇನ್ನೊಬ್ಬಕಿನ ಹುಡುಕಿ ಮದುವೆಯಾಗಿ ಬಾಳೆ ಮಾಡಿ ತೋರಿಸಬಹುದು. ಆದ್ರೆ ಅವ್ವ ಅಪ್ಪ ತೀರಿದ ಮ್ಯಾಗ ಕೋಟಿ ಸುರುವಿದ್ರು ಸಿಗಂಗಿಲ್ಲ, ಹೊಲ ಮನೆ ಮಾಡಿದ್ರು ಸಿಗಲ್ಲ. ದಯವಿಟ್ಟು ದೈವ ಕೇಳ್ತಾನೆ, ತಂದೆ ತಾಯಿ ಸೇವಾ ಮಾಡೋಣ್ರಿ, ನಮಗೇನು ಕಡಿಮೆ ಇಲ್ಲ. ಬೆಳೆಸಿದರ ಬೆಳಿತೈತಿ, ಮುಗಿಸಿದರ ಮುಗಿತೈತಿ, ಹಡೆದವರ ವಿಸ್ತಾರ. ಬೆಳೆಸಿದರ ಬೆಳಿತೈತಿ, ಮುಗಿಸಿದರ ಮುಗಿತೈತಿ, ತಂದೆ ತಾಯಿ ವಿಸ್ತಾರ. ಹಾವೇರಿ ಜಿಲ್ಲಾದಾಗ ಸವಣೂರ್ ತಾಲೂಕ ಚಿಕ್ಕ ಮರಳಿ ಹಳ್ಳಿ ಆತ ಹೆಸರ. ಇಡೀ ಉತ್ತರ ಕರ್ನಾಟಕದಾಗ ಇದೇ ಸವಾಲು ಜವಾಬಿನ್ಯಾಗ ತಂದವಿ ನಮ್ಮ ಜಿಲ್ಲಾದ ಹೆಸರ. ನೀವೇ ದೈವ ನಮ್ಮನ್ನು ಬೆಳೆಸಿದವರ.